kalburgi ಜಿಲ್ಲೆಯ ಶಹಾಬಾದ್ನಲ್ಲಿರುವ ಶ್ರೀ ರಾಚೋಟೇಶ್ವರ ಆಶ್ರಮದಲ್ಲಿ ವಿಶೇಷ ಪೂಜೆ ಹಾಗೂ ಹೋಮ ಹವನ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಅನೇಕ ಭಕ್ತಾದಿಗಳು ಈ ಆಶ್ರಮಕ್ಕೆ ಬಂದ ನಂತರ ತಮಗಾದ ಒಳ್ಳೆ ಅನುಭವವನ್ನು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅನೇಕ ಮುಖಂಡರು ಹಾಗೂ ಭಕ್ತಾದಿಗಳು ಉಪಸ್ಥಿತರಿದ್ದರು. Bureau report Chandrashekhar, Kalaburagi.
ಓಂ ಶ್ರೀ ರಾಚೋಟೆ ವೀರಭದ್ರೇಶ್ವರ ಪ್ರಸನ್ನ. ಶಹಾಬಾದ್ ನಗರದ ಈ ಭಾಗದಲ್ಲಿ ಈ ಆಶ್ರಮವನ್ನು ಸ್ಥಾಪಿಸಿ ಬಂದಂಥ ಸಕಲ ಭಕ್ತರ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡುತ್ತಾ, ಎಷ್ಟೇ ಸಂಕಷ್ಟಗಳು ತೊಂದರೆಗಳು ಬಂದರೂ ಕೂಡ ಪೂಜ್ಯರ ಮುಂದೆ ಅದನ್ನು ಹೇಳಿದಾಗ ಪೂಜ್ಯರು ಅದಕ್ಕೆ ಪರಿಹಾರವನ್ನು ಕೊಡುತ್ತಾ ಅದು ಸತ್ಯವಾಗುತ್ತಾ ಬಂದಂಥ ಭಕ್ತರು ತಮ್ಮೆಲ್ಲ ಸಹಕಾರದಿಂದ ಇವತ್ತು ಈ ಆಶ್ರಮದಲ್ಲಿ ಇಂಥ ಒಂದು ಪುಣ್ಯದ ಕಾರ್ಯಗಳು ಜರುಗ್ತಾವೆ. ಪ್ರತಿ ವರ್ಷ ಇಲ್ಲಿ ಸೆಪ್ಟೆಂಬರ್ ಒಂದು ಎರಡರಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಪಲ್ಲಕ್ಕೋತ್ಸವ, ಪುರವಂತಿ ಮೆರವಣಿಗೆ, ಧರ್ಮಸಭೆ ಇವೆಲ್ಲವುಗಳ ಜೊತೆ ವರ್ಷಕ್ಕೆ ಎರಡು ಸಲ ಈ ಹೋಮ ಕಾರ್ಯಕ್ರಮವನ್ನು ಪೂಜ್ಯರು ಕೈಗೊಳ್ತಾ ಇದ್ದಾರೆ. ಈ ಹೋಮ ಕಾರ್ಯ ಕಾರ್ಯಕ್ರಮ ಇದು ಯಾರಿಗಾಗಲ್ಲ, ಸಕಲ ಲೋಕ ಕಲ್ಯಾಣಕ್ಕಾಗಿ, ಸಕಲ ಬಂದ ಭಕ್ತರಿಗಾಗಿ. ಆದ್ದರಿಂದ ಎಲ್ಲ ಸದ್ಭಕ್ತರು ಬಂದು ಇಲ್ಲಿರ್ತಕ್ಕಂಥ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಂಡು, ಅವರು ಬರುವಾಗ ಸಮಸ್ಯೆ ಹೊತ್ತುಕೊಂಡು ಬಂದಾಗ ಹೋಗುವಾಗ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಂಡು ನಗನಗುತ್ತಾ ಹೋಗ್ತಿರುವುದು ಇದು ಸತ್ಯವಾಗಿದೆ. ಆದ್ದರಿಂದ ಈ ಮಠ ಇನ್ನೂ ಎತ್ತ ಎತ್ತರ ಬೆಳೀತಕ್ಕಂಥ ಒಂದು ಸೂಚನೆ ಲಕ್ಷಣ ಕಂಡು ಬರ್ತಾ ಇದೆ. ಅದಕ್ಕೆಲ್ಲ ಈ ಭಕ್ತರ ಕಾರಣ. ಈ ಮಠ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆದು ಆ ವೀರಭದ್ರೇಶ್ವರ ಗುಡಿ ಸ್ಥಾಪನೆ ಆಗ್ತಕ್ಕಂಥದ್ದಿದೆ. ಕ ದುರ್ಗಾ ಕಾಳಿಯ ಗುಡಿ ಕೂಡ ಸ್ಥಾಪನೆ ಆಗ್ತಕ್ಕಂಥದ್ದಿದೆ. ಕ ಭದ್ರಕಾಳಿ ಗುಡಿ ತಾ ಆಗ್ತಕ್ಕಂಥದ್ದು ಇದೆ. ಇವೆಲ್ಲ ಸಂಕಲ್ಪಗಳಿವೆ. ಈಗಾಗಲೇ ಈ ಒಂದು ಕಟ್ಟಡ ಜೊತೆಗೆ ಇಲ್ಲಿರ್ತಕ್ಕಂಥ ಒಂದು ಮೈದಾನ, ಇರ್ತಕ್ಕಂಥ ರಸ್ತೆ, ಇವೆಲ್ಲವುಗಳ ಭಕ್ತರ ಒಂದು ಅವರ ಒಂದು ಸೇವೆ ಇಲ್ಲಿ ಅತಿ ಮಹತ್ವವಾಗಿದೆ. ಈ ಪೂಜ್ಯರ ಎಲ್ಲರ ಆಶೀರ್ವಾದ ಪಡೀಲಿಕ್ಕೆ ಸಕಲ ಭಕ್ತರು ಎಲ್ಲ ರಾಜ್ಯಗಳಿಂದ ಬರುತ್ತಿರುವುದು ನಮಗೆ ಅತ್ಯಂತ ಸಂತೋಷದ ವಿಷಯ ಅನ್ನಿಸ್ತದೆ. ನಾನು ದೇವೇಂದ್ರ ಅಂಗಡಿ, ನಿವೃತ್ತ ಸಹಾಯಕ ಪ್ರಾಧ್ಯಾಪಕರು.
ಲೆಕ್ಚರ್ ಜಯ ಜಯ ಜಗದೀಶ, ಜಯತು ಜಯ ಆಗಮ ನಿಗಮ, ಜೈ ರಾಯಚೋಟಿ ವೀರಭದ್ರೇಶ್ವರ ಅನ್ನಮಯ್ಯ ಜಿಲ್ಲೆ ಆಂಧ್ರ ಪ್ರದೇಶ ಜಯವಾಗು. ಎನ್ನ ಆರಾಧ್ಯ ದೈವನಾಂತ ರಾಯಚೋಟಿ ವೀರಭದ್ರೇಶ್ವರನ ಎನ್ನ ಹೃದಯ ಮಂದಿರದಲ್ಲಿ ನೆನೆಸಿ ಬೇಡಿದವರಿಗೆ ಬೇಡಿದ್ದೇ ವರ ಕೊಟ್ಟಂಥ ವೀರಭದ್ರೇಶ್ವರನ ಪಾದಕ್ಕೆ ಕೋಟಿ ಕೋಟಿ ಅನಂತ ಪ್ರಣಾಮಗಳು. ಇಲ್ಲಿ ನಮ್ಮ ಆಶ್ರಮದಾಗಿದು ಪ್ರತಿ ವರ್ಷ ಒಮ್ಮೆ ಇವಾಗ ಜಾತ್ರೆ ಇರ್ತದೆ ನಮ್ಮ ರಾಯಚೋಟಿ ವೀರಭದ್ರೇಶ್ವರಂದು, ಆಮೇಲೆ ನವರಾತ್ರಿ ಒಮ್ಮೆ ವರ್ಷನಾಗ ಎರಡು ಸಲ ಇದು ಲೋಕ ಕಲ್ಯಾಣಕ್ಕನಾಗ ಹೋಮ ಪೂಜೆ ಮಾಡ್ತೀವಿ ನಾವು. ಭಕ್ತರ ಸಲಕ್ ಮಾಡ್ತೀವಿ ರೀ, ಎಲ್ಲರ ಸಲಕ್ ಮಾಡ್ತೀವಿ ರೀ. ಬೇಡಿದವರಿಗೆ ಬೇಡಿದ ವರ ಕೊಟ್ಟಂಥ ವೀರಭದ್ರೇಶ್ವರನ ಎಲ್ಲ ಭಕ್ತರ ಸಂಕಟ ಬಯಲಾಲಿ, ಎಲ್ಲರಿಗೆ ಒಳ್ಳೇದಾಲಿ ಅಂತ ಕೇಸಿಂದ ನಾವು ಹೋಮ ಪೂಜೆ ಮಾಡ್ತೀವಿ ರೀ. ಸರ್ ಭದ್ರೇಶ್ವರ ಮಹಾರಾಜ್ ಕಿ ಜೈ. ಏ ಆಗ್ಯದ ಅಂದ್ರೆ ಎಲ್ಲದಕ್ಕೆ ಹೆಮ್ಮೆ ವಿಷಯ ಏನಾಗಿದೆ ಅಂದ್ರೆ ನಮಗೆ ಭಾಳ ಸಂತೋಷ ಆಗ್ಯದ. ನಮ್ಮ ಅತ್ತಿ ಮೂಡು ಸಾಬರು ನಮಗೆ ರೋಡ್ ಭಾಳ ಜಲ್ದಿ ಮಾಡಿಕೊಟ್ರು. ಅದು ರೋಡಿನ ಸಮಸ್ಯೆ ಭಾಳ ದೊಡ್ಡದಿತ್ತು ನನಗೆ, ಭಾಳ ಅಂದ್ರೆ ಭಾಳ ದೊಡ್ಡದಿತ್ತು ರೀ ಅದು. ಪಾಪ ಅವ್ರಿಗೆ ನಾವು ಏಟು ಧನ್ಯವಾದ ಹೇಳಿದ್ರು ನಾವು ಕಮ್ಮದ ಮತ್ತಿಮೂಡು ಸಾಬರಿಗೆ. ಅವರಿಗೆ ನಮ್ಮ ಆಶೀರ್ವಾದ, ಎಲ್ಲ ದೇವರ ಆಶೀರ್ವಾದ ಸದಾ ಇರಲಿ ಅವರಿಗೆ. ಮತ್ತು
ರಾಚೋಟೇಶ್ವರ ಮಹಾರಾಜ್ ಕಿ ಜೈ. ನಮ್ಮ ಆಶ್ರಮದಲ್ಲಿ ಎಲ್ಲರಿಗೆ ಒಳ್ಳೇದಲ್ಲಂತ ನಾವು ಸತಿಪತಿ ಇಬ್ಬರು ದುಡ್ಕೊಲತ್ತೀವಿ ರೀ. ಇರ್ಬದ್ದರಿ ಭಕ್ತಿಯಿಂದ ಎಲ್ಲ ಜನಕ್ಕೆ ಒಳ್ಳೇದಲ್ಲತ್ತದ ರೀ. ನಾವು ಹೋಮ ಪೂಜೆ ಇಟ್ಕೊಂಡಿವಿ. ನಾ ನಾಳೆಗೆ ವೀರಭದ್ರೇಶ್ವರ ರಥೋತ್ಸವ ಅದ. ರಥೋತ್ಸವಕ್ಕೆ ನಾವೆಲ್ಲರೂ ಭಕ್ತಾದಿಗಳ ಜೊತೆ ನಾವು ಸತಿಪತಿ ಇಬ್ಬರು ನಡೆದೀವಿ. ಎಲ್ಲ ಜನಕ್ಕೆ ಒಳ್ಳೇದಂತ ಹೋಮ ಪೂಜೆ ಮಾಡಿ ರುದ್ರ ಪೂಜೆ ಮಾಡ್ಸೀವಿ ರೀ. ಎಲ್ಲ ಜನಕ್ಕೆ ಒಳ್ಳೇದಲ್ಲಿ, ಎಲ್ಲ ಆರೋಗ್ಯವಂತರಿರಲಿ ಅಂತ ನಾವು ಬೇಡ್ಕೊತೀವಿ ರೀ.
ದೇವ್ರು ಎಂದ್ ಜೋಡಿಗೇನ್ರಿ ಅಂದ್ ಹಿಡಿದು ಮುತ್ಯಾರ ಸಂಗಡ ಸೇವೆ ಮಾಡಕತ್ತೀವಿ ರೀ, ದುಡಿತಿದೇವೆ ರೀ. ಎಲ್ಲೋದ್ರು ನಮ್ಮ ಸಂಗಡ ಕರ್ಕೊಂಡು ಹೋಗ್ತಾರೆ ರೀ. ಅಡ್ಗೆ ಮಾಡ್ತೀವಿ ರೀ, ನಾಲ್ಕು ಮಂದಿಗೆ ಉಣಿಸ್ತಿದೇವೆ ರೀ ಭಕ್ತರಿಗೆ. ಇಡ್ ಸೇವೆ ಮಾಡ್ತೀವಿ ನೋಡಿರಿ.
ನನ್ನ ಹೆಸರು ಶಾಣಮ್ಮ ರೀ. ಇಲ್ಲೇ ದಾಸೋಗಿ ಅಡ್ಗೆ ಮಾಡಕ್ಕೆ ಬರ್ತೀವಿ ರೀ ನಾವು. ಮುತ್ತೆಯವರು ಸೇವೆ ಮಾಡೋದು ಅಂತೇಳಿ ಇರ್ಬದೇವ್ರದ್ದು. ನಾಳೆ ಊರಿಗೆ ಹೊಂಟೀವಿ ರೀ.
ಹೆಸರು ನಾಗಯ್ಯ ಸ್ವಾಮಿಗಳು. ನಾವು ಶಾಬಾದ ಅರ್ಚಕರು. ಈ ಒಂದು ಶಾಬಾದ್ ನಗರದಲ್ಲಿ ಅತ್ಯಂತ ಪ್ರಸಿದ್ಧವಾದಂಥ ಒಂದು ವೀರಭದ್ರೇಶ್ವರ ರಾಚೋಟೇಶ್ವರ ಆಶ್ರಮ ಹೊಸದಾಗಿ ಸ್ಥಾಪನೆಯಾಗಿದೆ. ಈ ಸ್ಥಾಪದ ಸ್ಥಾಪಕರು ಆಗಿರ್ತಕ್ಕಂಥ ಶಂಕರಾಯ ಸ್ವಾಮಿಗಳು ಇಲ್ಲಿ ಬರ್ತಕ್ಕಂಥ ಎಲ್ಲ ಭಕ್ತಾದಿಗಳನ್ನು ಕಷ್ಟ ಕಾರ್ಪಣ್ಯ ನಿವಾರಣೆ ಮಾಡ್ತಾರೆ. ಅವ್ರ ಬಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ನಿವಾರಣೆ ಮಾಡಿ ಅವರು ಬರೋ ಟೈಮಿಗೆ ಕಷ್ಟ ಬರ್ತಾರೆ, ಹೋಗೋ ಟೈಮಿಗೆ ನಗು ನಗುತ್ತಾ ಹೋಗ್ತಾರೆ. ಇಂಥ ಆಸ್ ಆಶ್ರಮ ಅದು ನಮ್ಮ ಶಾಬಾದ್ ನಗರದಲ್ಲಿ ಇರೋದು ನಮ್ಮೆಲ್ಲರ ಒಂದು ಸಂತೋಷದ ವಿಷಯ ಎಂದು ಹೇಳಬೇಕಾಗಿದೆ. ಅವರೊಬ್ಬರೇ ಅಲ್ಲ, ಎಲ್ಲ ಶಾಬಾದ್ ನಗರದ ಭಕ್ತಾದಿಗಳು ಇಲ್ಲಿ ಸಹಾಯ ಮಾಡ್ತಾರೆ. ಇಲ್ಲಿ ಬಂದು ಭಗ ಅವರು ದುಡಿತಾರೆ, ಸೇವೆ ಮಾಡ್ತಾರೆ. ಮತ್ತು ಇಲ್ಲಿನ ಹೋಮ ಹವನಗಳು, ಪೂಜೆ ಪುನಸ್ಕಾರಗಳು ಇವೆಲ್ಲ ನಡೀತಾವು. ಇವೆಲ್ಲ ಯಾಕಪ್ಪ ಅಂದ್ರೆ ಲೋಕ ಕಂಟಕ, ಲೋಕದಲ್ಲಿರ್ತಕ್ಕಂಥ ಕಷ್ಟ ಕ ಕಾರ್ಪಣ್ಯಗಳು ನಿವಾರಣೆ ಆಗಲಿ ಎಂಬ ಉದ್ದೇಶದಿಂದ ಗುರುಗಳು ಇಲ್ಲಿ ಹೋಮ ಪೂಜೆ ಮಾಡ್ತಾರೆ. ಈ ಹೋಮ ಪೂಜೆ ಮಾಡೋದ್ರಿಂದ ಮಳೆ ಬೆಳೆ ಬರ್ತವ, ಎಲ್ಲ ಜನಗಳು ಸುಖ ಶಾಂತಿ ಇರಲಿ ಎಂಬ ಉದ್ದೇಶದಿಂದ ಪೂಜೆ ಪುನಸ್ಕಾರವನ್ನು ಇಲ್ಲಿ ಮಾಡಲಾಗುತ್ತದೆ. ಓಂ ಶಾಂತಿ ಶಾಂತಿ.
ರಾಯ್ ರಾಯಚೋಟಿ ವೀರಭದ್ರೇಶ್ವರ ಮಹಾರಾಜ್ ಕಿ ಜಯ. ಒಳ್ಳೆಯದ ದೇವರು ಇವತ್ತು ತನಕ ಇವತ್ತು ರಾಯಚೋಟಿ ವೀರಭದ್ರೇಶ್ವರ ಆಶೀರ್ವಾದ ಆಶೀರ್ವಾದಲಿಂತ ನಮ್ಮ ಗುರುಗಳು ಭಾರೀ ಪ್ರಮಾಣದಲ್ಲಿ ಭಾಳ ಕಷ್ಟ ಪಡೆದು, ಭಾಳ ಕಷ್ಟ ದುಡಿದು ಮಾಡಿ ಈ ಜಾಗ ಸಿಕ್ಕಿ ಇಲ್ಲಿ ಮಾಡಿದ್ರೆ ಸ್ಥಾಪನೆ ಮಾಡ್ಯಾರ. ಅಕ್ಟೋ ಫೆಬ್ರವರಿ ಸೆಪ್ಟೆಂಬರ್ ಸೆಪ್ಟೆಂಬರ್ ಎರಡನೇ ತಾರೀಕು ಸೆಪ್ಟೆಂಬರ್ ಎರಡನೇ ತಾರೀಕು ಶಂಕುಸ್ಥಾಪನೆ ಮಾಡ್ಯಾರ. ಎಲ್ಲ ಗುರುಗಳು ಬಂದು ಸ್ಥಾಪನೆ ಮಾಡಿ ಹೋಗಿದ್ದಾರೆ. ಒಳ್ಳೆಯ ದೇವರನ್ನು ಸದಾಕಾಲ ಎಲ್ಲರಿಗೆ ಭಕ್ತರಿಗೆ ಬರೋವರಿಗೆ ಒಳ್ಳೆಯ ಆಗ್ತಾಯಿದೆ. ಜನರು ಸದಾಕಾಲ ದೇವರು ಒಳ್ಳೇದು ಮಾಡಿ ನಮ್ಮ ಗುರುಗಳಿಗೆ ನೂರು ವರ್ಷ ಅಂಶ ಕೊಡಲಿ ಅಂತ ನಾನು ಆಶ್ವಾಸನೆ ಮಾಡ್ತೀನಿ. ಜೈ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ.
ಹನ್ನೆರಡು ಇದು ಹನ್ನೆರಡು ವರ್ಷ ಆಗೈತೆ ರೀ ಮಕ್ಳು ಆಗ್ಲಾರ್ದು. ಮುತ್ಯಾರ ಬಳಿ ಬರೋಣ ಮಕ್ಳು ಆಗ್ಯಾವ ರೀ. ಹನ್ನೊಂದು ಅಮಾವಾಸ್ಯೆ ಬಾ ಅಂತಂದೀವಿ ರೀ. ಈಗ ಎರಡು ಹುಡುಗರು ಆಗ್ಯಾವ ರೀ. ಹ್ಞೂ.